45 ವರ್ಷ ಸರ್. ನಾವು ನಮ್ಗೆ ಮನೆ ಇಲ್ಲ, ಏನಿಲ್ಲ. ಯಾವಾಗೂ 5 ಸಲ ಬೆಂದೋಯ್ತು ಸರ್ ಬಂದು. ತಿರ್ಗಾ ಬಾವನದಲ್ಲೆಲ್ಲ ಬಿದ್ದಿದ್ದು. ನಮ್ಗೆ ಯಾರೂ ಒಂದು ಮನೆ ಮಾಡಿಕೊಡ್ತಾಯಿಲ್ಲ, ಇದು ಮಾಡ್ತಾಯಿಲ್ಲ ಸರ್ ನಮಗೆ. ಈ ಮಕ್ಕಳು ಮರಿ ಮಡಿಕೊಂಡು ಈ ಮಳೇಲಿ ಸೊಳ್ಳೆ ಎಲ್ಲ ಸರ್, ಮಕ್ಕಳು ಮಡಿಕೊಂಡು ಇಲ್ಲಿ ಇರೋಕ್ಕಾಯ್ತಾಯಿಲ್ಲ.
ಹ್ಞೂ.
ನಮಗಂತ ಒಂದು ಮನೆ ಮಾಡಿಕೊಡಿ ಸರ್. ಹೋಯ್ತಾರೆ ಸರ್.
ಹ್ಞೂ.
ಇವತ್ತು ಭಾನುವಾರ ರಜಾ. ನಾವು ಈ ಮಳೆ ಊದ್ಬಿಟ್ರೆ ತ್ಯಾವ ಸರ್, ಮನೆ ಎಲ್ಲ ಫುಲ್ಲು ತ್ಯಾವ ಆಯ್ತದೆ.
ನೀವೇನು ಕೆಲಸ ಮಾಡ್ತೀರಿ?
ಶೀತ.
ಶೀತ.
ನೀವೆಲ್ಲ ಏನು ಕೆಲಸ ಮಾಡ್ತೀರಾ?
ಇರೋಕ್ಕಾಗೋದಿಲ್ಲ.
ನೀವೆಲ್ಲ ಏನು ಕೆಲಸ?
ನಾವು ಕೂಲಿ ಕೆಲಸ ಮಾಡ್ತೀವಿ ಸರ್.
ಏನು ಕೂಲಿ ಕೆಲಸ?
ಕಬ್ಬು ಮಾಮೂಲಿ ಪೈರು ಕೀಳೋಕ್ಕೆ, ಕಳೆ ಕೀಳೋಕ್ಕೆ ಇದೇ ಮಾಡ್ತೀವಿ ಸರ್.
ಪೈರು ಪೈರು ಕೀಳಕ್ಕೆ ಹೋಗ್ತೀವಿ. ಎಲ್ಲ.
ಇನ್ನೇನಿಲ್ಲ.
ಅವಾಗಿಂದ ಯಾರಿಗೂ ಅರ್ಜಿ ಕೊಟ್ಟಿಲ್ವಾ ನೀವು?
ಕೊಟ್ಟಿದ್ದೀವಿ ಸರ್. ನಾವು ಆವಾಗಿಂದನೂ ನಾವು ಮನೆ ಬೆಂದುವಾಗೂ ಕೊಟ್ಟಿದ್ದೀವಿ ಸರ್. ಒಬ್ಬರು ಇದು ತಲೆ ಕೆಡ್ಸ್ಕೊತಾ ಇಲ್ಲ.
ಹ್ಞೂ ಹ್ಞೂ.
ನಮಗಂತ ಒಂದು ಜಾಗ ಮಾಡಿಕೊಡಂತ ನಾವು ಎಲ್ಲ ಕೋರ್ಟ್ ತಾವೆಲ್ಲ ಹೋಗಿದ್ದೇವೆ ಸರ್. ಎಲ್ಲರೂ ಎಲ್ಲ ಮನೆ ಫ್ಯಾಮಿಲಿ ಎಲ್ಲರೂ ಹೋಗಿದ್ದೋ. ಮಕ್ಕಳು ಮರಿ ಎಲ್ಲನೂ ಕರ್ಕೊ ಹೋಗಿದ್ವಿ. ಮಾಡ್ಕೊಡ್ತೀವಿ ಮಾಡ್ಕೊಡ್ತೀನಿ ಅಂದರು ಕೀಲರ್ದಲ್ಲಿ ಒಬ್ಬರು ಮಾಡಿಕೊಡ್ತಾಯಿಲ್ಲ ಸರ್. ಬರ್ತಾರೆ, ಹೊರ್ಟೋಯ್ತಾರೆ, ಮಾಡ್ಕೊಡ್ತೀನಿ ಅಂತಾರೆ ಸರ್. ಇನ್ನೇನು ಅನ್ನೋದಿಲ್ಲ, ಬಿಟ್ಟು ಹೋಯ್ತಾರೆ ಅಷ್ಟೇ. ಗೆದ್ದುಬಿಟ್ರೆ ತಿರ್ಗಾ ಬರೋದೇ ಇಲ್ಲ ಮನೆ ತಾವು.
ಇವೆಲ್ಲ ಆಧಾರು, ರೇಷನ್ ಕಾರ್ಡ್ ಎಲ್ಲ ಐತಾ?
ಎಲ್ಲ ಅದೇ ಸರ್, ರೇಷನ್ ಕಾರ್ಡ್ ಅದೇ, ವೋಟ್ ಕಾರ್ಡ್ ಅವೇ, ನಾವು ಏನು ಜಾತಿ ಎಲ್ಲನೂ ಮಾಡೀವಿ ಸರ್.
ಇಲ್ಲಿ ಯಾವ್ಯಾವ ಜನಾಂಗದವ್ರು ಇದ್ದೀರಿ?
ಮಾಮೂಲಿ ಎಲ್ಲ ಹೆಸರು ಸರ್, ಯಾರೂ ಇಲ್ಲ.
9 ಕುಟುಂಬದವ್ರಿಗೆ ಯಾವುದೇ ಜಾಗ ಇಲ್ಲ ಅನ್ನೋದು ಒಂದು ಸುದ್ದಿ ಕೇಳಿ ಬಂದೈತೆ. ಅದ್ರ ಬಗ್ಗೆ ನೀವೇನು ಕ್ರಮ ತಗೊಂಡಿದ್ದೀರಿ?
ಇಲ್ಲ, ಅವ್ರೇನು ಇವತ್ತಿಲ್ಲಿ ವಾಸಿಸ್ತಾ ಇರುವಂಥ ನಮ್ಮ ತಮಿಳು ಕಾಲೋನಿಯ ಜನಾಂಗ ಹೇಳಿದ್ದು ಸತ್ಯ. ಯಾಕೆಂದರೆ ನಾವು ಕೂಡ ಒಂದು ಹುಟ್ಟಿಲ್ದೇ ಇರುವಂಥ ವರ್ಷದಿಂದ ನಮ್ಮ ತಾತರು ಮುತ್ತಾತ್ರಿನ ಸುಮಾರು 40-45 ವರ್ಷಗಳಿಂದ ಕೂಡ ಇದೇ ಒಂದು ಜಾಗದಲ್ಲಿ ಗುಡಿಸಲು ಹಾಕೊಂಡು ವಾಸ ಮಾಡ್ತಿದ್ದಾರೆ. ಪಾಪ ಯಾವುದೇ ರೀತಿಯ ಒಂದು ಕರೆಂಟ್ ವ್ಯವಸ್ಥೆ ಆಗಲಿ, ನೀರು ವ್ಯವಸ್ಥೆ ಆಗಲಿ, ಮೂಲಭೂತ ಸೌಕರ್ಯ ಕೂಡ ಇರಲಿಲ್ಲ. ನಾವು ಬಂದ ಕೆಲ 5 ವರ್ಷಗಳ ಹಿಂದಿಂದ ಇವರ ಒಂದು ಕಷ್ಟಗಳನ್ನ ನೋಡಿ ನಮ್ಮ ಪಂಚಾಯಿತಿ ಆಡಳಿತ ಮಂಡಳಿ ನಾವು ಒಂದು ನೀರಿನ ಸೌಲಭ್ಯನ ಮತ್ತು ಸೋಲಾರ್ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೀವಿ. ಅದೇ ರೀತಿ ಇವರಿಗೆ ನಾವು ಸೂಕ್ತವಾದಂಥ ಜಾಗನ ಅಲರ್ಟ್ ಮಾಡಿ ಇವರಿಗೆ ಮನೇನ ನಿರ್ಮಿಸ್ಕೊಡ್ಬೇಕು ಅನ್ನೋದು ಬಹಳ ನಮ್ಮ ಒಂದು ಪಂಚಾಯಿತಿ ಆಡಳಿತ ಮಂಡಳಿಯ ಬಹುದಿನದ ಕನಸಾಗಿದೆ. ಅದೇ ರೀತಿ ಏನು ಮಾಡಿದ್ದೀವಿ ನಾವು, ಸರ್ಕಾರಿ ಜಮೀನಿಯ ಒಂದು ಜಾಗವನ್ನು ಕೂಡ ಅಲರ್ಟ್ ಮಾಡಿ ನಾವು ಅದಕ್ಕೆ RTC ಪ್ರಕಾರ ನಾವು ದಾಖಲಾತಿ, ಮೂಲ ದಾಖಲಾತಿಗಳೆಲ್ಲನೂ ಕೂಡ ನಾವು ರೆಡಿ ಮಾಡ್ಕೊಂಡು ನಮ್ಮ ಪಂಚಾಯಿತಿಯಿಂದ ನಾವು MLA ಸಾಹೇಬ್ರಿಗೂ ಕೂಡ ಗಮನ ಕೊಟ್ಟಿದ್ದೀವಿ. ಅದೇ ರೀತಿ MLA ಸಾಹೇಬರು ಕೂಡ ಗಮನಕ್ಕೆ ತಕೊಂಡು.
ನಮ್ಮ ಒಂದು ಮನವಿಗೆ ಸ್ಪಂದಿಸಿ ತಹಸೀಲ್ದಾರ್ಗೂ ಕೂಡ ಹೇಳಿದ್ದಾರೆ, ಅದನ್ನು ತುರ್ತಾಗಿ ಇಮ್ಮಿಡಿಯೇಟ್ಲಿ ನೀವು ಆ ಜಾಗವನ್ನು ಗುರುತಿಸಿ ಅಲ್ಲಿರುವಂಥ ಬಡ ಕುಟುಂಬಗಳಿಗೆ ಮನೆನ ನೀವು ಕಟ್ಸ್ಕೊಡ್ಬೇಕು, ಪಾಪ ಭಾಳ ಕಷ್ಟದಲ್ಲಿದ್ದಾರೆ ಅಂತ. ಸುಮಾರು 4ರಿಂದ 5 ಬಾರಿ ಗುಡಿಸಲಿಗೆ ಬೆಂಕಿ ಬಿದ್ದು ಪಾಪ ಇವರ ಜೀವನ ತುಂಬ ಕಷ್ಟ ಆಗಿತ್ತು. ನಮ್ಮ ಅಂಬೇಡ್ಕರ್ ಭವನದಲ್ಲೂ ಕೂಡ ವಾಸ ಮಾಡಿದ್ದಾರೆ. ತಿರ್ಗಾ ಮತ್ತೆ ಎಂದಿನಂತೆ ಇವರು ಗುಡಿಸ್ಲು ಹಾಕೊಂಡು ಇವತ್ತು ಜೀವನ ಮಾಡ್ತಿದ್ದಾರೆ. ನಾವು ಎಷ್ಟು ಬಾರಿ ಅಂದರೆ ನಾವು ಬಂದು 5 ವರ್ಷದಿಂದ 4 ಬಾರಿ ತಹಸೀಲ್ದಾರ್ಗೆ ಒಂದು ಸರ್ಕಾರ ಗಮನ ಸೆಳೀಲಿ ಅಂತೇಳಿ ನಾವು ಅರ್ಜಿ ಮುಖಾಂತರ ಇಡೀ ಬಾಡಿ ನಾವು ಒಂದು ಗಮನ ಸೆಳೆದಿದ್ವಿ. ಆದರೂ ಕೂಡ ಯಾವುದೇ ರೀತಿಯ ಒಂದು ಇಲ್ಲಿ ಒಂದು ಸೌಲಭ್ಯನ ಕೊಡಬೇಕು ಈ ನಮ್ಮ ಜನಗಳ ಕಷ್ಟ ಅವ್ರಿಗೆ ಅರ್ಥ ಆಗ್ತಿಲ್ಲ. ನಾವು ಎಷ್ಟು ಹೇಳಿದ್ರು ಕೂಡ ಅವ್ರಿಗೆ ಯಾಕೆ ಈ ಥರ ಒಂದು ತಾತ್ಸಾರ ಮಾಡ್ತಿದ್ದಾರೆ, ಬೇಜವಾಬ್ದಾರಿತನ ತೋರ್ತಿದ್ದಾರೆ ಅಂತ ಗೊತ್ತಾಗಲ್ಲ. ತಹಸೀಲ್ದಾರ್ಗೂ ಕೂಡ ಮನವಿ ಮಾಡ್ಕೊಂತಾನೆ ಬಂದಿದ್ದೀವಿ. 5 ವರ್ಷದಿಂದ ನಮ್ಮ ಪಂಚಾಯತಿಯಿಂದ 5 ಅರ್ಜಿಗಳನ್ನ ಕೊಟ್ಟಿದ್ದೀವಿ, ದಯವಿಟ್ಟು ಬಂದು ನಮ್ಮ ಗ್ರಾಮದಲ್ಲಿ, ಏಕೆಂದರೆ ಶಂಕರೇಗೌಡರು ಹುಟ್ಟಂಥ ಊರಲ್ಲಿ ಒಂದು ಈ ಪರಿಸ್ಥಿತಿ ಇದೆ ಅಂತಂದರೆ ನಮಗೆ ನಾಚಿಕೆ ಆಗುತ್ತೆ. ದಯವಿಟ್ಟು ನಾನು ಹೇಳೋದಿಷ್ಟೇ, ಸರ್ಕಾರ ಗಮನಕ್ಕೂ ಕೊಟ್ಟಿದ್ದೀವಿ, ಮೊನ್ನೆ ಶಾಸಕರಿಗೂ ಗೊತ್ತಿದೆ, ತಹಸೀಲ್ದಾರ್ಗೂ ಗೊತ್ತಿದೆ, ಅದೇನಿದೆ ದಯವಿಟ್ಟು ಒಂದು ಆದಷ್ಟು ಬೇಗ ಈ ಒಂದು ನಮ್ಮ ಜನಗಳಿಗೆ ಒಂದು ಮನೇನ ನಿರ್ಮಿಸ್ಕೊಡೋದ್ರ ಮುಖಾಂತರ ಅವರ ಜೀವನನ ಒಂದು ಆರೋಗ್ಯಕರವಾದ ಜೀವನನ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಇದಕ್ಕೆ ಎಚ್ಚೆತ್ತು ಸರ್ಕಾರ ನಮ್ಮ ಶಾಸಕರ ಒಂದು ಅಧೀನದಲ್ಲಿ ಈ ಒಂದು ವ್ಯವಸ್ಥೆ ಆಗಲೇಬೇಕು ದಯವಿಟ್ಟು. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಒಂದು ಪತ್ರಿಕಾ ಪ್ರಕಟಣೆ ಮುಖಾಂತರ ಒಂದು ಪ್ರೆಸ್ ನ್ಯೂಸ್ ಮಾಡಿ ಇಡೀ ರಾಜ್ಯ ರಾಷ್ಟ್ರ ಗಮನ ಸೆಳೆಯುವಂಥ ಒಂದು ಹೋರಾಟವನ್ನು ಮಾಡೋಕ್ಕೂ ನಾವು ಪಂಚಾಯಿತಿಯಿಂದ ಎಲ್ಲ ಒಂದು ಆಡಳಿತ ಮಂಡಳಿ ನಿರ್ಧರಿಸಿದ್ದೀವಿ. ದಯವಿಟ್ಟು ಈ ಒಂದು ವ್ಯವಸ್ಥೆ ಆದಷ್ಟು ಬೇಗ ಆಗಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.